ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ದೃಶ್ಯ ಮಾಧ್ಯಮ ಹಾಗೂ ಪೇಪರ್ ಮಾಧ್ಯಮ ಸ್ನೇಹಿತರೆಗಳನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಕೊಡ್ತಾ ಮಾಧ್ಯಮ ಸ್ನೇಹಿತರೆ ಇವತ್ತು ತಮ್ಮನ್ನು ಕರೆದಿರೋ ಉದ್ದೇಶವಾದರೂ ಇಷ್ಟೇ ಮಾಗಡಿ ತಾಲೂಕು ಕುದೂರು ಹೋಬಳಿಯಲ್ಲಿರ್ತಕ್ಕಂಥ ಜಿಲ್ಲಾ ಬ್ಯಾಂಕಿನ ಶಾಖೆ ಬಿ ಡಿ ಸಿ ಸಿ ಬ್ಯಾಂಕಿನ ಶಾಖೆಯಲ್ಲಿ ಚಿನ್ನ ಪರೀಕ್ಷೆ ಮಾಡಿ ಚಿನ್ನವನ್ನು ಅಡಮಾನ ಮಾಡ್ತಕ್ಕಂಥ ಗ್ರಾಹಕರ ಚಿನ್ನ ಪರೀಕ್ಷೆ ಮಾಡತಕ್ಕ ಮಾಡ್ತಾ ಮಾಡೋರು ಯಾರು ಇದ್ದಾರೆ ಅವರು ಚಿನ್ನ ಪರೀಕ್ಷೆಯಲ್ಲಿ ಸ್ವಲ್ಪ ನಕಲಿ ಚಿನ್ನವನ್ನು ಸೇರಿಸಿ ಅದಕ್ಕೆ ಒರಿಜಿನಲ್ ಚಿನ್ನದ ಬೆಲೆಯನ್ನು ನಿಗದಿ ಮಾಡಿ ಬ್ಯಾಂಕಿನಿಂದ ಸಾಲಂದೇ ಚಿನ್ನಾಭರಣ ಸಾಲಕ್ಕೆ ಕೂಡ ಸಾಲ ಏನಿದೆ ಆ ಸಾಲದಲ್ಲಿ ಚಿನ್ನ ಪರೀಕ್ಷೆ ಮಾಡೋ ಸಂದರ್ಭದಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಆ ಬ್ಯಾಂಕಿನ ಆ ಶಾಖೆಯ ಮ್ಯಾನೇಜರ್ ಅವರಾದಂಥ ಶಿವಣ್ಣವರು ಬಂದು ನನಗೆ ಮಾಹಿತಿಯನ್ನು ನೀಡಿದ ಸರ್ ನನಗೆ ಯಾಕೋ ಅನುಮಾನ ಬರ್ತಾ ಇದೆ ಒಂದು ಕೋಟಿ ಒಂಬತ್ತು ಲಕ್ಷಕ್ಕಿಂತಲೂ ಹೆಚ್ಚಿನ ಚಾಲ್ತಿ ಸಾಲ ಏನಿದೆ ಅದು ಸುಸ್ತಿ ಆಗ್ತಾ ಇದೆ ಒಟ್ಟು ಆದರೆ ಹದಿನೇಳು ಕೋಟಿಯಷ್ಟು ಸಾಲ ಕೊಟ್ಟಿರ್ತಕ್ಕಂಥದ್ದು ಇವತ್ತಿನವರೆಗೆ ಆ ಶಾಖೆ ಪ್ರಾರಂಭವಾದಾಗಿಂದ ಇವತ್ತಿನವರೆಗೆ ಹದಿನೇಳು ಕೋಟಿಗೂ ಹೆಚ್ಚಿನ ಚಿನ್ನಾಭರಣ ಸಾಲ ಇರ್ತಕ್ಕಂಥದ್ದು ಆ ಸಾಲದಲ್ಲಿ ಚಿನ್ನಾಭರಣ ಸಾಲದಲ್ಲಿ ಎಷ್ಟಾಗೈತೆ ಅಂತ ನಮ್ಗೆ ಗೊತ್ತಿಲ್ಲ ಸರ್ ಅಂದರೆ ಒಂದು ಕೋಟಿ ಒಂಬತ್ತು ಲಕ್ಷ ರೂಪಾಯಿಯಷ್ಟು ಚಾಲ್ತಿ ಸಾಲದ ಸುಸ್ತಿಯಾಗಿದೆ ಇದು ಅಷ್ಟೊಂದು ಆಗಬಾರ್ದು ಸರ್ ಯಾಕೋ ಅವರ ವರ್ತನೆಯಿಂದ ನನಗೆ ಸ್ವಲ್ಪ ಅನುಮಾನ ಬರ್ತಾ ಇದೆ ಚಿನ್ನ ಪರೀಕ್ಷಕರ ವರ್ತನೆಯಿಂದ ಹಾಗಾಗಿ ಇದನ್ನ ಒಂದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಬ್ಯಾಂಕಿನ ನಿರ್ದೇಶಕರಾಗಿರೋದ್ರಿಂದ ಅಂತ ಅನ್ನೋ ಮಾಹಿತಿ ನಾನು ತಿಳಿಸೋದು ನಾನು ಆ ಕೂಡಲೇ ಸ್ವಲ್ಪ ಬರೀ ನಮ್ಮ ನಮ್ಮಲ್ಲಿ ಬಾಯಿ ಮಾತಲ್ಲಿರೋದು ಬೇಡ ಇದನ್ನು ಒಂದು ಪತ್ರದ ಮುಖ್ಯನ ಬರೆದು ಹೆಡ್ ಆಫೀಸ್ಗೆ ಕೊಡೋಣ ಬಂದ್ಬಿಡಿ ನೀವು ಬೆಂಗಳೂರಿಗೆ ಅಂತ ಅಂದರೆ ಮಧ್ಯಾಹ್ನ ನಾನು ಮತ್ತು ಆ ಬ್ರಾಂಚ್ನ ಮ್ಯಾನೇಜರ್ ಅವರಂಥ ಶಿವಣ್ಣರವರು ಜಿಲ್ಲಾ ಬ್ಯಾಂಕಿನ ಕೇಂದ್ರ ಕಚೇರಿಗೆ ಹೋಗಿ ಮನೆ ಅಧ್ಯಕ್ಷರಾದಂಥ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾದಂಥ ಶ್ರೀ ವಿಜಯ ದೇವರವರನ್ನು ಮತ್ತು ಜಿಲ್ಲಾ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀ ಸಾಧುರೇರು ಕುಂಡಲಿಕಾ ಸಾಧುರೇರವರನ್ನು ಕಂಡು ಸರ್ ಈ ರೀತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನಾವು ಆ ಚಿನ್ನದ ಪ್ಯಾಕೆಟ್ಗಳು ಏನದು ಸೀಲ್ ಆಗಿರ್ತದೆ ಅದನ್ನು ನಾವು ಓಪನ್ ಮಾಡಲಿಕ್ಕಾಗಲಿ ನಾವು ಭದ್ರತಾ ಕೊಠಡಿ ಅಥವಾ ಏನಂತಾರೆ ಅದನ್ನ ಚೆಸ್ಟು ಸ್ಟ್ರಾಂಗ್ ರೂಮ್ ಒಳಗೆ ಹೋಗ್ತಕ್ಕಂಥ ಅಧಿಕಾರ ನಮ್ಗಳಿಗೆ ಇರೋದಿಲ್ಲ ಹಾಗಾಗಿ ಅಧ್ಯಕ್ಷರಿಗೆ ಇರ್ತಕ್ಕಂಥ ಅಧಿಕಾರ ಮತ್ತು ಇಂಥ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ತಾವು ಅಲ್ಲಿಗೆ ಬಂದು ಅದನ್ನು ಅದರ ಸತ್ಯಾಸತ್ಯತೆಯನ್ನು ತಾವು ಪರೀಕ್ಷೆ ಮಾಡಿಕೊಡ್ಬೇಕು ಅಂತ ಹೇಳಿ ಅವ್ರ ಒಂದು ಲೆಟ್ರನ್ನು ಕೂಡ ಲಿಖಿತ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಈ ವಿಚಾರವಾಗಿ ಇದು ಹೊರ ಜಗತ್ತಿಗೆ ಒಬ್ಬೊಬ್ಬರು ಒಂದೊಂಥರ ಮಾತಾಡ್ತಕ್ಕಂಥದ್ದು ಅದಕ್ಕೆ ಇನ್ನೊಂದು ರೆಕ್ಕೆ ಪೊಕ್ಕ ಕಟ್ತಕ್ಕಂಥದ್ದು ಯಾವ ಗೊಂದಲಗಳು ಗ್ರಾಹಕರ ಮನಸ್ಸಿನಲ್ಲಿ ಅದ್ರೊ ಸಹಕಾರ ಸಂಸ್ಥೆಗಳಲ್ಲಿ ರಾಘವೇಂದ್ರ ಕೋಆಪ್ರೇಟಿವ್ ಬ್ಯಾಂಕಲ್ಲಿ ಏನೋ ಆಗೋಯ್ತಂತೆ ಬೆಂಗಳೂರಿನಲ್ಲಿ ಅಮಾನತ್ ಕೋಪ್ರೇಟಿವ್ ಬ್ಯಾಂಕಲ್ಲಿ ಏನೋ ಆಗೋಯ್ತಂತೆ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಬ್ಯಾಂಕ್ನಲ್ಲಿ ಏನೂ ಆಗೋಯ್ತಂತೆ ಈ ಥರದ ಅನೇಕ ಅಂತ್ಯಕಂತೆಗಳು ಅಥವಾ ಅದರ ನಿಜ ಆಗಿರ್ತಕ್ಕಂಥ ವ್ಯವಹಾರಗಳ ಹಿನ್ನೆಲೆಯಲ್ಲಿ ಇದು ಗ್ರಾಹಕರ ಮನಸ್ಸಿನಲ್ಲಿ ಗೊಂದಲವಾಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು ನನ್ನ ಜೊತೆ ಜಿಲ್ಲಾ ಬ್ಯಾಂಕಿನ ನಾಮಿನಿ ನಿರ್ದೇಶಕರಾದಂಥ ಧನಂಜಯನವರು ಮತ್ತು ನಮ್ಮ ಬೊಮ್ಮೂಲಿನ ಮಾಜಿ ಅಧ್ಯಕ್ಷರು ನಿರ್ದೇಶಕರಾದಂಥ ಅವರು ನಾವೆಲ್ಲ ಕುಳಿತು ಇದನ್ನು ಹೊರ ಜಗತ್ತಿಗೆ ಒಂದು ಸತ್ಯದ ಮಾಹಿತಿಯನ್ನು ಕೊಟ್ಟರೆ ಈ ಗೊಂದಲಗಳು ಇರೋದಿಲ್ಲ ಅನ್ನೋಂಥ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು ಬಹುಶಃ ಮಧ್ಯಾಹ್ನ ಎರಡು ಮೂರು ಗಂಟೆಯಷ್ಟೊಳಗೆ ಅಧ್ಯಕ್ಷರು ಸಿಇಒ ಅವರು ಬೇರೆ ಚಿನ್ನದ ಪರೀಕ್ಷೆ ಮಾಡ್ತಕ್ಕಂಥ ಬೇರೆ ಶಾಖೆಯ ಅದರ ಬೇರೆ ತಾಲೂಕಿನ ಶಾಖೆಯ ನುರಿತ ಪರೀಕ್ಷಕರನ್ನು ಕರ್ಕೊಂಡು ಬರ್ತೀವಿ ಜೊತೆಗೆ ಅದೊಂದು ಮಿಷಿನ್ ಕೂಡ ಇದೆ ಎಂಟತ್ತು ಲಕ್ಷದ ಮೌಲ್ಯದ ಒಂದೊಂದು ಮಿಷಿನ್ಗಳು ಭಾಳ ಖಚಿತವಾಗಿ ಪರೀಕ್ಷೆ ಮಾಡ್ತದೆ ಅಂತ ಹೇಳ್ತಾರೆ ಅದರದ್ದು ಅಸತ್ಯಾಸತ್ಯತೆ ಆ ಮಿಷಿನ್ನು ಅದು ಹೇಳ್ತಕ್ಕಂಥದ್ದು ಅದರ ತಿಳಿವಳಿಕೆ ಇರ್ತಕ್ಕಂಥ ಎಕ್ಸ್ಪರ್ಟ್ಗಳಿಗೆ ಗೊತ್ತಾಗ್ತಕ್ಕಂಥದ್ದು ಈ ನಿಟ್ಟಿನಲ್ಲಿ ಇದೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದೆ ಸರ್ ಯಾವ ಡೇಟನ್ನು ತೊಗೊಂಡಿರೋದು ಯಾರು ತೊಗೊಂಡಿರೋದು ಯಾರು ಸರ್ ನಿಗದಿ ಮಾಡಿರೋದು ಸರ್ ನಿಗದಿ ಮಾಡ್ತಿದ್ದಂಥವ್ರು ನಾಗೇಶ ಅಂತನೂ ನಾಗೇಶ ಹೆಸರು ನಾಗೇಶನ್ ಇರಬೇಕು ಯಾವ ಡೇಟಾ ಅಂತ ತೊಗೊಂಡು ಸರ್ ಡೇಟು ಇದು ಎರಡು ಮೂರು ವರ್ಷಗಳಿಂದ ಯಾವ್ಯಾವ ತಗೊಂಡಿದ್ದಾರೆ ಇದು ಒಂದು ದಿನದಲ್ಲಾಗಂಥದಲ್ಲ ಇವತ್ತು ಯಾರೋ ಒಬ್ಬ ಗ್ರಾಹಕ ಬರ್ತಾನೆ ಉದಾಹರಣೆಗೆ ತಾವೇ ಬರ್ತೀರಿ ತಮ್ಮ ಯಾವುದೋ ಒಂದು ಆರ್ಥಿಕ ಪರಿಸ್ಥಿತಿ ಮಗುನ ಎಜುಕೇಷನ್ಗೆ ಫೀಸ್ ಕಟ್ಟೋಕ್ಕೋ ತಪ್ಪಿದ್ರೆ ಮನೆ ಕಟ್ಟಕೋ ಯಾವುದೋ ವಿಚಾರಕ್ಕೆ ತಿಮ್ಮ ತಮ್ಮ ಆರ್ಥಿಕ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ತಾವು ಬಂದು ಮೂರು ಲಕ್ಷಕ್ಕೆ ಸಾಕಷ್ಟು ಹೆಸರಲ್ಲಿ

ನಮ್ಮ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಸಿಇಒ ಅವರು ಬಂದು ಬೇರೆ ಪರೀಕ್ಷಕರು ಬಂದು ಅದನ್ನು ಯಾವ ವಿಧಿವಿಜ್ಞಾನದ ಪರೀಕ್ಷೆಗಳಿಗೆ ಒಳಪಡಿಸಬೇಕು ಅದನ್ನು ಮಾಡಿ ನಂತರ ಖಚಿತಪಡಿಸ್ಕೊಂಡು ತಾನೇ ಕಂಪ್ಲೇಂಟ್ ಮಾಡಬೇಕು ಏನು ಇದೆ ಕೊಟ್ಟು ಹೂ ಅಪ್ಪ ಒಬ್ಬರು ಹದಿನೇಳು ಕೋಟಿ ಒಳಗೆ ಸರ್ ಹೇಳಿ ಹದಿನೇಳು ಕೋಟಿ ಒಳಗೆ ಬಹುಶಃ ಒಂದು ಮುನ್ನೂರು ಜನ ಇಟ್ಟಿರ್ಬೋದು ಐನೂರು ಜನ ಇರ್ಬೋದು ಅಲ್ಲಿ ಒಟ್ಟು ಗ್ರಾಹಕರು ಯಾರು ಒಬ್ಬರೇ ತಗೋಬೋದು ಇಡಕ್ಕಾಗಲ್ಲ ಮೂರು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಅವ್ರವ್ರ ಶಕ್ತಿ ಅನುಸಾರ ಅವ್ರವ್ರಿಗೆ ಚಿನ್ನಾಭರಣದ ಲಭ್ಯತೆ ಎಷ್ಟಿರ್ತದೆ ಆ ಪ್ರಕಾರ ತೊಗೊಬಂದಿಟ್ಟಿರ್ತಾರೆ ಅದನ್ನೇ ಈಗ ನಾನಾಗಿ ಒಳಗೋಗಿ ಒಂದು ಪ್ಯಾಕೆಟನ್ನು ಓಪನ್ ಮಾಡಿ ನೋಡೋಂಥ ವಿಚಾರ ಅಲ್ಲ ಪ್ಯಾಕೆಟ್ ಓಪನ್ ಮಾಡಿದ್ರೆ ಆ ಪ್ಯಾಕೆಟ್ ಓಪನ್ ಆಗಿರೋದು ಗೊತ್ತಾಯ್ತು ಅದು ಪುನಃ ಒಂಟಾಕೋದು ಕೂಡ ಅದು ಓಪನ್ ಆಗಿರೋದು ಗೊತ್ತಾಗ್ತದೆ ಆ ಸೀಲು ಪುನಃ ಓಪನ್ ಅಂತಲೇ ತೋರಿಸ್ತಾ ಇರ್ತದೆ ಆ ಕವರ್ನ ಆ ರೀತಿ ಮಾಡಿರ್ತಾರೆ ಒಂದ್ಸತಿ ಓಪನ್ ಆಯಿತು ಅಂತಂದರೆ ಪುನಃ ಹೊಸ ಕವರ್ ಥರ ಮಾಡಲಿಕ್ಕಾಗಲ್ಲ ಆ ಕಾರಣದಿಂದ ಓಪನ್ ಆದಂತ ಸಂದರ್ಭದಲ್ಲಿ ಯಾರ ಆ ಗ್ರಾಹಕ ಯಾರನ್ನ ಅಡಮಾನ ಮಾಡಿದಾನೆ ಆ ವಿಳಾಸದ ಗ್ರಾಹಕರನ್ನು ಕರೆಸಿ ಚಿನ್ನಾಭರಣ ಪರೀಕ್ಷೆ ಮಾಡಿರೋ ಕರೆಸಿ ಇದನ್ನ ತೆರಿಗೆ ಮಾಡ್ಲಿಕ್ಕೆ ಬರ್ತಾ ಇರೋಂಥ ತಂಡದ ಪರೀಕ್ಷಕರು ಆ ಮಿಷಿನ್ ಹಾಕಿ ಸಿ ಅಧ್ಯಕ್ಷರು ಮತ್ತೆ ಸಿಒ ಅವರ ಸಮಕ್ಷಮ ಮಾಡಬೇಕಾಗಿರ್ತಕ್ಕಂಥ ವ್ಯವಹಾರ ಆಗಿರೋದ್ರಿಂದ ನಮಗೂ ಪೂರ್ಣ ಮಾಹಿತಿ ಇಲ್ಲ ಇದು ಒಂದು ಅವ್ರ ಮೇಲೆ ಅನುಮಾನ ಅದನ್ನ ಪರೀಕ್ಷೆ ಮಾಡಿ ಅಂತ ನಾವು ವಿನಂತಿ ಮಾಡಿದ್ದೀವಿ ಸರ್ ಎಲ್ಲ ಕಡೆಯೂ ಇರ್ತಕ್ಕಂಥದ್ದು ಐತೋ ಇಲ್ವೋ ಅಂತ ನನ್ನ ಸಂಶಯ ಹೆಂಗೆ ನೋಡಿ ಅದಕ್ಕೆ ಹೇಳಿದ್ದೆ ನಾನು ಇಂಥ ಊಹಾಪೋಹಗಳಿಂದಾಗಿ ಸಹಕಾರ ಕ್ಷೇತ್ರದ ಬ್ಯಾಂಕ್ಗಳ ಹೆಸರಾಗಂಥದ್ದು ಬೇಡ ಅನ್ನಂಥ ವಿಚಾರಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಲಿ ಏನಂತ ಈ ಒಂದು ಕಂಪ್ಲೇಂಟನ್ನು ಕೊಟ್ಟೇನೆ ಜಿಲ್ಲಾ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತೆ ಅಧ್ಯಕ್ಷನ ಕರೆಸ್ತಾ ಇರತಕ್ಕಂಥದ್ದು ಸರ್ ಈಗ ನೀವು ಸಾಲ ಕೊಡಬೇಕಾದ್ರೆ ಯೋಗ್ಯತೆ ಚಿನ್ನ ಪರೀಕ್ಷಕರಿಂದನೇ ವ್ಯತ್ಯಾಸ ಆಗೈತಿ ಅನ್ನೋದನ್ನೇ ವಿಚಾರಕ್ಕೆ ಕರೆದಿರೋದು ಈಗ ನಾನು ಒಬ್ಬ ಮ್ಯಾನೇಜರ್ ಅಲ್ಲ ಇವರೇ ಮ್ಯಾನೇಜರ್ ನೀವು ಗ್ರಾಹಕರು ಚಿನ್ನವನ್ನು ಅಡಮಾನ ಮಾಡ್ಲಿಕ್ಕೆ ಬರ್ತಕ್ಕಂಥ ಗ್ರಾಹಕರು ಮಧ್ಯದಲ್ಲಿ ಮದೇಶ್ನೋ ಇವರ ಒಬ್ಬರು ಪರೀಕ್ಷಕರು ಅಂತ ಇಟ್ಕೊಳ್ಳಿ ಅವರು ಮಾಡಿದಂಥ ಪರೀಕ್ಷೆ ಒಳಗಿಟ್ಟು ಅವರು ಅದಕ್ಕೆ ಏನು ಬೆಲೆ ನಿಗದಿ ಮಾಡ್ತಾರೆ ಅಷ್ಟನ್ನು ಸಾಲದ ರೂಪದಲ್ಲಿ ಅವ್ರಿಗೆ ನಗದು ರೂಪದಲ್ಲಿ ಕೊಟ್ಟು ಕಳಿಸ್ತಕ್ಕಂಥದ್ದು ಸಾಲವಾಗಿ ಅದು ಯಾರ್ಯಾರಿಂದ ತಪ್ಪಾಗೈತೆ ಅನ್ನೋಂಥ ಕಾರಣಕ್ಕೆ ನಿಷ್ಪಕ್ಷವಾದ ತನಿಖೆ ನಡೆಯಲಿ ಅಂತಲೇ ಈ ಒಂದು ಕಂಪ್ಲೇಂಟು ಸರ್ ಸಿಬ್ಬಂದಿಗಳು ಸರ್ ಈಗ ನಾನು ಏನಾದರೂ ಒಂದು ಹೇಳಿಕೆಯನ್ನು ಕೊಟ್ಟರೆ ಇದು ನನಗೆ ಖಚಿತ ಇಲ್ಲದೇ ಇರ್ತಕ್ಕಂಥ ಹೇಳಿಕೆಯಿಂದಾಗಿ ಇನ್ನೊಬ್ಬನ ಮೇಲೆ ಆರೋಪನ ಓದಿಸ್ತಕ್ಕಂಥದ್ದು ತಪ್ಪು ಯಾರ್ದು ತಪ್ಪೈತೆ ಅದರೊಳಗೆ ಕರ್ತವ್ಯ ಲೋಪ ಆಗೈತೆ ಕರ್ತವ್ಯ ಚ್ಯುತಿ ಇದೆ ಅಂಥವ್ರು ಈಚೆ ತಗೊಬನ್ನಿ ಅಂತಲೇ ಕೊಟ್ಟಿರ್ತಕ್ಕಂಥ ಮಾಹಿತಿ ಖಂಡಿತವಾಗಲು ಸರಿ ಗ್ರಾಹಕರು ಗ್ರಾಹಕರೇನು ಬಂದಲಾಗ್ತಕ್ಕಂಥ ಅವಶ್ಯಕತೆ ಇಲ್ಲ ಅದಕ್ಕೆ ನಿಮ್ಮ ಸಂಬಂಧಪಟ್ಟಂಥ ನಿಮ್ಮ ನಿಮ್ಮ ಖಚಿತವಾದ ನಿಜವಾದ ಚಿನ್ನದ ಏನು ಅಡಮಾನ ಆಗಿದೆ ಅವ್ರು ಯಾರು ನೀವು ಗಾಬರಿ ಆಗಬೇಕಾಗಿಲ್ಲ ಆ ಘಟನೆ ಅಹಿತಕರ ಘಟನೆ ಅದೇನಾದ್ರೂ ಆಗಿದ್ದೇ ನಿಜವಾದಲ್ಲಿ ಅದಕ್ಕೆ ನಾವು ಕೂಡ ಇದು ಭಾಳ ಬೇಸರದ ಸಂಗತಿ ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರ ಬೆಳವಣಿಗೆ ಚೆನ್ನಾಗಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಒಂದೊಂದು ಅವಘಡಗಳು ಇಂಥ ಒಂದು ತಪ್ಪು ನೈತಿಕತೆಗೆ ಮತ್ತು ಕಾನೂನುಬದ್ಧವಾಗಿ ಸಹಕಾರಿಗಳಿಗೆ ನೋವನ್ನು ಉಂಟು ಮಾಡ್ತಕ್ಕಂಥದ್ದು ಪೂಗಿಸ್ತಕ್ಕಂಥ ಕೆಲಸ ಆ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದಂಥ ತನಿಖೆಯ ಪ್ರಯತ್ನ ಅಲ್ಲ ಏನಾದರೂ ಅಶೋಕ್ ಸರ್ ಇವೆಲ್ಲದ ಬರಲಿಲ್ಲ ಸರಿ ಈ ಎಲ್ಲ ವಿಚಾರಗಳ ಸತ್ಯವಾದಂಥದ್ದು ಬೆಳಕಿಗೆ ಬರಲಿ ಏನಂತ ಕಾರಣಕ್ಕೇನೆ ಇವತ್ತಿನ ಈ ಒಂದು ಮಧ್ಯಾಹ್ನ ಅಧ್ಯಕ್ಷರು ಅದೊಂದು ತಂಡ ಬರ್ತಾ ಇರ್ತಕ್ಕಂಥದ್ದು ಇದೆಲ್ಲ ಸಂಶೋಧನೆ ಒಂದು ಶೋಧನೆ ಮಾಡಿ ಸತ್ಯವಾದ ವರದಿಯನ್ನ ರಿಪೋರ್ಟ್ ಅನ್ನ ಇವತ್ತಿನ ಮಧ್ಯಾಹ್ನ ಬರ್ತೀವಿ ಅಂತ ಅಧ್ಯಕ್ಷರು ಕೂಡ ಹೇಳಿದರೆ ನಾವುಗಳು ಕೂಡ ಮಧ್ಯಾಹ್ನ ಚಿಕ್ಕಳ್ಳಿ ಪಂಚಾಯತಿ ಅಧ್ಯಕ್ಷರು ಚುನಾವಣೆ ಇದೆ ಗ್ರಾಮ ಪಂಚಾಯಿತಿ ಇದೆಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಗೆ ಬರ್ತಕ್ಕಂಥ ಸರ್ಗೆ ಗ್ರಾಹಕರಿಗೆ ನಾನು ಅದೇ ಗ್ರಾಹಕನೇ ತಪ್ಪಾಗಿ ಏನಾದರೂ ಇಟ್ಟಿದ್ದರೆ ಗ್ರಾಹಕ ಮತ್ತು ಈತನೇ ಮೋಸ ಮಾಡೋರಿಗೆ ಬ್ಯಾಂಕ್ಗೆ ಅಂತ ಅಂತಕ್ಕಂಥದ್ದು ನನ್ನ ನಿಲುವು ಯಾರೋ ಒಬ್ಬ ಗ್ರಾಹಕ ತಗೊಬಂದಿಟ್ಟು ಗ್ರಾಹಕ ಚಿನ್ನಾಭರಣ ಪರೀಕ್ಷಕ ಅಥವಾ ಇನ್ಯಾರ ಇದ್ರು ಅದರೊಳಗೆ ಯಾರನ್ನು ಕಾಪಾಡ್ತಕ್ಕಂಥ ಅವ್ರಿಗೆ ಸಹಾಯ ಮಾಡಿ ಒಬ್ಬರನ್ನ ಎಲ್ಲೋ ಹೊರ್ಗಡೆ ಇರ್ತಕ್ಕಂಥ ಕೆಲಸ ಏನಿಲ್ಲ ಸಮಗ್ರವಾಗಿ ತಳಸ್ಪರ್ಶಿಯಾಗಿ ತನಿಖೆ ಮಾಡಲಿ ಯಾರು ತಪ್ಪಿತಸ್ತ್ರ ಇರ್ತಾರೆ ಅಂಥವ್ರಿಗೆ ಶಿಕ್ಷೆ ಆಗಲಿ ಅನ್ನೋದೇ ವಿಚಾರಿಸಿ ಎರಡು ಮೂರು ವರ್ಷ ಆಗೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಸರ್ ನಮಗೆ ನಿನ್ನೆ ಒಂದು ಒಂದು ತಿಂಗಳಿಂದೆ ಇಲ್ಲಿದ್ದಂಥ ಮ್ಯಾನೇಜರ್ ಶಿವಣ್ಣವರು ಕುದುರ್ ವರ್ಗಾವಣೆ ಆದರು ಒಂದು ನಿಯಮಾವಳಿ ಒಂದು ವರ್ಷ ಕೇಳಿದ್ದಂಥವ್ರು ಕನಿಷ್ಠ ಮೂರು ವರ್ಷ ಗರಿಷ್ಠ ಮೂರು ವರ್ಷದ ನಂತರ ಇನ್ನೊಂದು ಯಾವುದಾರ ಬೇರೆ ಶಾಖೆಗೆ ವರ್ಗಾವಣೆ ಆಗಲಿ ಅಂತ ಕೆಳಗೆ ಶಿವಣವರು ಕುದುೂರ್ ಶಾಖೆಗೆ ಹೋಗಿರ್ತಕ್ಕಂಥದ್ದು ಹೋದಾಗ ಸರ್ ಯಾಕೋ ಒಂದು ಕೋಟಿ ಎಂಟು ಲಕ್ಷ ರೂಪಾಯಿ ತಕ್ಕ ಸುಸ್ತಿ ಕಾಣಿಸ್ತಾ ಇದೆ ಆಮೇಲೆ ಇವರು ವರ್ತನೆ ಯಾಕೋ ಪೂರ್ತಿ ಯಾರಾದರೂ ಗ್ರಾಹಕರು ಬಂದಾಗ ಇವ್ರು ನನಗೆ ಯಾಕೋ ನಾನು ನೋಡೋದೊಳಗೆ ಇವರ ಒಂದು ಚಲನವಲನದೊಳಗೆ ನನಗೆ ಅನುಮಾನ ಹುಟ್ಟಿಸ್ತಾ ಇದ್ದೆ ಸರ್ ಇಷ್ಟೊಂದು ಸುಸ್ತಿ ಜಾಸ್ತಿ ಅನಿಸ್ತಾ ಇದ್ದೆ ಹಾಗಾಗಿ ನಾನು ಒಂದು ಚಾರ್ಜ್ ತಗೊಳೋಕ್ಕಿಂತ ಮುಂಚೆ ಅದನ್ನು ಪರಿಶೀಲನೆ ಮಾಡಿಸಕ್ಕೆ ನನಗೆ ಜಿಲ್ಲಾ ಬ್ಯಾಂಕ್ಗೆ ಹೇಳಿ ಅಂತ ಸಂದರ್ಭದಲ್ಲಿ ನಾನು ಅವ್ರು ಕಂಡು ಹೋಗಿ ಒಂದನೇ ತಾರೀಕು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಲಿಖಿತ ಮೂಲಕ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸರ್ ಅನ್ನು ಕೊಟ್ಟಿರ್ತಕ್ಕಂಥದ್ದುಕೊಳ್ತಿಲ್ಲ ಅದೇ ರಿನ್ಯೂಲ್ ಆಗಿ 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 ಜೊತೆಗೆ ಸುಸ್ತಿ ಜಾಸ್ತಿ ಆಯ್ತದಲ್ಲ ಯಾಕೆ ಹೋಗ್ತಿಲ್ಲ ಒಂದು ವರ್ಷ ಎರಡು ವರ್ಷದಿಂದ ಅವ್ರು ಅದನ್ನೇ ರಿನ್ಯೂಯಲ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾ ಹೇಳ್ತಾ ಇರೋ ಮಾಹಿತಿ ಪ್ರಕಾರ ಒಂದು ವರ್ಷ ಅಥವಾ ಎರಡು ವರ್ಷದಿಂದ ಈ ಥರ ಆಗ್ತಾಯಿದೆ ಅಂತ ಅನಿಸ್ತಾ ಇದೆ ಜಾಸ್ತಿ ಸುಸ್ತಿ ಉಸ್ಕೊಂಡಿಲ್ಲ ಹಂಗೆ ಈ ಸುಸ್ತಿ ಬೇರೆ ಮಟ್ಟಕ್ಕೆ ಹೋಗ್ತಾ ಇದೆ ಸರ್ ಉತ್ತರ ಏನು ಕೊಡೋಕ್ಕೆ ಜಿಲ್ಲಾ ಬ್ಯಾಂಕಿಗೆ ನಾವೇನಂತ ಹೇಳಬೇಕು ನಾಳೆ ಬೆಳಗ್ಗೆ ಬೇರೆ ಬೇರೆ ಇಂಥ ಎಲ್ಲ ಮೀಟಿಂಗ್ಗಳಲ್ಲಿ ಇವೆಲ್ಲ ಪ್ರಶ್ನೆಗೆ ಬರೋಂಥ ಸಂದರ್ಭಕ್ಕೆ ನಾನೀಗ ಅಂಥ ಸಂದರ್ಭದಲ್ಲಿ ಅಲ್ಲಿಯ ಸತ್ಯವಾದ ವಿಚಾರ ನನಗನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ ಸರ್ ಅದು ಬನ್ನಿರಿ ತಡ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಅವತ್ತೇ ಕರ್ಕೊಂಡು ಒಂದನೇ ತಾರೀಕಿನೇ ಜಿಲ್ಲಾ ಬ್ಯಾಂಕಿಗೆ ಒಂದು ಲಿಖಿತ ದೂರನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ಸರ್ ಮುಂದಿನ ಕ್ರಮ ಏನು ಸರ್ ಮುಂದಿನ ಕ್ರಮ ಇವತ್ತು ಅಧ್ಯಕ್ಷರು ಮತ್ತು ಸಿಇಒರವರು ಆ ತನಿಖಾ ತಂಡ ಏನು ಬರ್ತಾ ಇದೆ ಇದರ ಚಿನ್ನದ ನೈಜತೆಯನ್ನು ಪರೀಕ್ಷೆ ಮಾಡಿ ಮುಂದಕ್ಕೆ ಕಾನೂನು ಕ್ರಮ ಏನೇನೋ ಮಾಡಬೇಕು ಕಂಪ್ಲೇಂಟ್ ಕೊಡಬೇಕಾ ಏನೂ ತಪ್ಪಿಲ್ಲ ವೆಲ್ ಅಂಡ್ ಗುಡ್ ಭಾಳ ಒಳ್ಳೆಯದು ತಪ್ಪು ಮಾಡಿದಲ್ಲ ತಪ್ಪು ಮಾಡಿರೋ ಯಾರ್ಯಾರು ಅದ್ರಿಗೆ ಕರ್ತವ್ಯ ಲೋಕದಿಂದ ಹಿಡಿದು ಇದನ್ನು ಒಂದು ಉದ್ದೇಶ ಪೂರ್ವಕವಾಗಿ ಏನಾದ್ರು ತಪ್ಪು ಮಾಡಿದರೆ ಅಂಥವ್ರಿಗೆ ಶಿಕ್ಷೆಗೆ ಕಾನೂನಿದ್ದೇ ಇರ್ತದೆ ನಾವೆಲ್ಲರೂ ಕೂಡ ಆ ನ್ಯಾಯದ ಪರವಾಗಿ ನಿಲ್ಲಬೇಕಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನ ಇದೆಯಲ್ಲ ತನಿಖಾ ತಂಡ ನಿಮ್ಮ ಬ್ಯಾಂಕಲ್ಲಿ ತನಿಖಾ ತಂಡ ಬ್ಯಾಂಕಿಂದಲೇ ಮಾಡ್ತಾರೆ ಫಸ್ಟು ಆ ಮಿಷಿನ್ನು ಒಂದು ಏನಂದ್ರೆ ಹತ್ತು ಲಕ್ಷ ಆಯ್ತದೆ ಅನ್ನೋಂಥ ಕಾರಣಕ್ಕೆ ಒಂದೊಂದು ಬ್ರಾಂಚ್ಗೆ ಒಂದೊಂದು ಮಿಷಿನ್ ಕೊಡಬೇಕು ಲೆಕ್ಕ ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಜಿಲ್ಲಾ ಬ್ಯಾಂಕಿನ ಗ್ರಾಮೀಣ ಭಾಗದ ಜಿಲ್ಲಾ ಬ್ಯಾಂಕಿನ ಎಲ್ಲ ಶಾಲೆಗಳಲ್ಲಿ ರಾಮನಗರ ಚನ್ನಪಟ್ಟಣ ಮಾಗಡಿ ಕನಕಪುರ ಈ ಬ್ರಾಂಚ್ಗಳಲ್ಲಿ ನೆಲಮಂಗ್ಲ ಈ ಎಲ್ಲ ಏನು ಚಿನ್ನಾಭರಣದ ಸಾಲ ಏರಿಕೆ ಇದೆ ಅಂಥ ಸಂದರ್ಭದಲ್ಲಿ ಎಲ್ಲ ಬ್ರಾಂಚ್ಗಳಿಗೂ ಒಂದೊಂದು ಇದ್ಬಿಟ್ರೆ ಭಾಳ ಒಳ್ಳೆಯದು ಸ್ವಲ್ಪ ಜಾಸ್ತಿ ಆದರೂ ಕೂಡ ಏನು ಐದು ಲಕ್ಷ ಅಥವಾ ಹತ್ತು ಲಕ್ಷ ಆಗೋದೇನೋ ಮಿಷಿನ್ ನನಗೂ ಖಚಿತವಾದಂಥ ಬೆಲೆ ಆದರೂ ನಿಖರವಾಗಿ ಗೊತ್ತಿಲ್ಲ ಅಂಥ ಸಂದರ್ಭದಲ್ಲಿ ಅಂಥದ್ದು ಒಂದು ಇಡೋದ್ರಿಂದ ಇಂಥ ಪ್ರಮಾದಗಳನ್ನು ತಪ್ಪಿಸ್ಬೋದು ಈಗ ಒಬ್ಬ ವ್ಯಕ್ತಿಯನ್ನು ನಂಬೋದಕ್ಕಿಂತ ಒಂದು ಮಿಷಿನ್ನು ಸರಿ ಅನ್ನೋಂಥದ್ದು ನನ್ನ ಭಾವನೆ ವ್ಯಕ್ತಿ ಜೊತೆಗೆ ಒಂದು ಮಿಷಿನ ಪರೀಕ್ಷೆ ಮಾಡೋದನ್ನು ಕೂಡ ಒಳ್ಳೆಯದು ಅಂತಕ್ಕಂಥದ್ದು

ಇದು ಅವ್ರಿಗೇನು ಗೊತ್ತಿಲ್ಲದ ವಿಚಾರ ಯಾಕೆಂದ್ರೆ ಇದನ್ನ ನೇಮಕ ಮಾಡ್ಕೊಂಡ್ರ ಒಬ್ಬನ್ನ ಪರೀಕ್ಷೆ ಮಾಡಕ್ಕೆ ಅಂತಾರೆ ಪರೀಕ್ಷೆ ಮಾಡಿದ್ರೆ ಅವ್ನು ಹೇಳಿದ್ದೆ ನಾನು ನಿಜ ಅಂತ ತಿಳ್ಕೊಬೇಕೆ ಗೊತ್ತು ನಾನೇನು ನೆನಜಾರ್ ತಿಳ್ಕೊಳಕ್ಕಾಗಲ್ಲ ಹಂಗಾಗಿ ಅಶೋಕ್ ಕಣ್ಣವ್ರು ಇಲ್ಲಿ ಹೇಳ್ಬೋದು ಸಹಕಾರ ಅವನಿಗೆ ಸಹಕಾರತ್ನ ಅವನಿಗೆ ಕೇಳ್ಕೊಂಡಿದ್ರೆ ಯಾವ್ದು ಬೇರೆ ಕೊಡೋರು ನಾನೇ ನನ್ನ ನನ್ನ ಜಿಲ್ಲಾ ಸಹಕಾರ ಯೂನಿಯನ್ ಕಳ್ಸೋಂಥದ್ದು ಕೊಡಿತ ನಿಂದ ಬೈ ಹಿಡ್ದ ಕಳ್ಸ್ತೀನಿ ಅಂದೆ ಅವ್ರು ಹೇಳಿದ್ರು ನನಗೆ ಖಂಡಿತ ಬೇಡ ನನಗೆ ಸಹಕಾರ ನನಗೆ ಬೇಕಾಗಿಲ್ಲ ಅವ್ರು ನಾನು ಏನು ಒಳ್ಳೆ ಕೆಲಸ ಮಾಡಿದ ಕೂರ್ಸ್ಕೊಡೋ ಕೊಡ್ಲಿಕ್ಕೆ ಬೇಡ ಅಂತ ನಾವು ತೀರ್ಮಾನ ಮಾಡ್ಕೊಂಡ್ರು ಅದಕ್ಕೆ ಅದಕ್ಕೇನು ಹೋಗಿಲ್ಲ ಅವು ಸ್ವಯಂ ಹೋಗ್ತಾರ ಏನಾರ ಸಾಕಾರ ಅದರಿಂದ ಒಳ್ಳೆ ಕೆಲಸ ಮಾಡ್ತಾರೆ ಖಂಡಿತ ಏನು ಕೆಟ್ಟಾಗಿದೆ ಆ ತನಿಖೆ ನಡೆಸ್ತೀವಿ ಖಂಡಿತ ಅದಕ್ಕೆ ಏನು ಸರಿಪಡಿಸ್ತೀವಿ ಸರಿಪಡಿಸ್ತೀವಿ ಸರ್ ಇಷ್ಟು ವಿಚಾರ ವ್ಯವಹಾರ